ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾರತದ ಹವಾಮಾನ ಸ್ಥಿತಿಗತಿಯ ಕುರಿತು ಮಾತನಾಡ್ತೀನಿ. ಕಳೆದ ಮೇ ತಿಂಗಳ ಅಂತ್ಯದಲ್ಲಿ, ಅಂದರೆ ಮೇ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರ ಸುಮಾರಿಗೆ ಬೇ ಆಫ್ ಬೆಂಗಾಲ್ ಅಂದರೆ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದಂಥ ಚಂಡಮಾರುತ, ರೆಮಲ್ ಚಂಡಮಾರುತದ ಪ್ರಭಾವ ಮಾನ್ಸೂನ್ನ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಅವಧಿಗೂ ಮೊದಲೇ ಮುಂಗಾರು ಮಾರುತಗಳು ಕೇರಳದ ಕರಾವಳಿಗೆ ಕಾಲು ಇರಿಸಿದರೂ ಕೂಡ ಅರಬ್ಬಿ ಸಮುದ್ರ ಹಾಗೂ ಬಂಗಾಳ ಕೊಲ್ಲಿ ಎರಡೂ ಭಾಗದಲ್ಲೂ ಕೂಡ ಮುಂಗಾರು ಮಾರುತಗಳು ದುರ್ಬಲ ಆಗಿರ್ತಕ್ಕಂಥದ್ದು. ಕಳೆದ ವಾರ ಅಂದರೆ ಏಳು, ಎಂಟು, ಒಂಬತ್ತು, ಹತ್ತು ಹಾಗೂ ಹನ್ನೊಂದು, ಹನ್ನೆರಡು ಈ ಒಂದು ಆಸ್ಪಾಸ್ನಲ್ಲಿ ಅರಬ್ಬಿ ಸಮುದ್ರದಲ್ಲಿ ಮುಂಗಾರು ಮಾರುತಗಳು ತಮ್ಮ ವೇಗವನ್ನು ಪಡೆದುಕೊಂಡಿದ್ದವು. ನಮ್ಮ ನಿರೀಕ್ಷೆಯಂತೆ ಮುಂಗಾರು ಮಾರುತಗಳು ಜೂನ್ ಹತ್ತು, ಹನ್ನೊಂದರ ವೇಳೆಗೆ ಮುಂಬೈ ಕರಾವಳಿಯನ್ನು ಹಾದು ಗುಜರಾತ್ನ ಸೌರಾಷ್ಟ್ರ ಕಚ್ ಭಾಗವನ್ನು ತಲುಪಿದ್ವು. ಆ ಒಂದು ವ್ಯಾಪ್ತಿಯಲ್ಲಿ ಮುಂಗಾರು ಮಾರುತಗಳು ಕಾಲಿರಿಸಿದ್ವು. ಸ್ವಲ್ಪ ಮಟ್ಟಿಗೆ ಮುಂಬೈ ಮಹಾನಗರ ಆಗಿರ್ಬೋದು, ಥಾಣೆ ಆಗಿರ್ಬೋದು, ಹಾಗೆ ಗುಜರಾತ್ನ ನವಸಾರಿ ಭಾಗ ಆಗಿರ್ಬೋದು, ಜಲ್ಗಾವ್ ಆಗಿರ್ಬೋದು, ಮಹಾರಾಷ್ಟ್ರದ ಜಲ್ಗಾವ್, ಧುಳೆ ಆಗಿರ್ಬೋದು, ನಾಸಿಕ್, ರಾಯಗಢ, ಹಾಗೆ ಗೋವಾದ ಕೊಂಕಣ ತೀರ ಪ್ರದೇಶ, ಕರ್ನಾಟಕದ ಬೆಳಗಾವಿ, ಹಾಗೆ ಕಲ್ಯಾಣ ಕರ್ನಾಟಕದ ಒಂದಷ್ಟು ಭಾಗದಲ್ಲಿ, ಕರ್ನಾಟಕದ ಕರಾವಳಿಗೆ ಹೊಂದಿಕೊಂಡಂತೆ ಘಟ್ಟ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಒಂದಷ್ಟು ಮಳೆಯಾದಂಥ ಲಕ್ಷಣಗಳು ಕಂಡುಬಂದವು. ಹಾಗೆ ನಾವು ಕೇರಳದ ಕಡೆ ಗಮನಿಸೋದಾದರೆ ಕೇರಳದ ದಕ್ಷಿಣ ಭಾಗದಲ್ಲಿ ಈ ಬಾರಿಯೂ ಕೂಡ ಕಳೆದ ಬಾರಿಯಂತೆ, ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಂತೆ ಕೂಡ ಈ ಬಾರಿಯೂ ಮುಂಗಾರು ಮಾರುತಗಳು ತಮ್ಮ ಶಕ್ತಿಯನ್ನು ಕಳ್ಕೊಂಡಿವೆ. ತಿರುವನಂತಪುರ, ಎರ್ನಾಕುಲಂ, ಅಲೆಪ್ಪಿ ಈ ಒಂದು ಭಾಗದಲ್ಲಿ, ಇಡುಕ್ಕಿ ಜಿಲ್ಲೆ ಆಗಿರ್ಬೋದು, ಈ ಭಾಗದಲ್ಲಿ ಈ ಬಾರಿಯೂ ಕೂಡ ಮುಂಗಾರು ಮಾರುತಗಳು ತಮ್ಮ ದುರ್ಬಲತೆಯನ್ನು ಕಂಡುಕೊಂಡಿವೆ. ಹಾಗಾಗಿ ಜೂನ್ ಎರಡನೇ ವಾರ, ಇವತ್ತು ಜೂನ್ ಹದಿನಾಲ್ಕು, ಇಷ್ಟು ದಿವಸ ಆದರೂ ಕೂಡ ಕೇರಳದ ಕರಾವಳಿಯ ಒಂದು ಪ್ರದೇಶದ ವ್ಯಾಪ್ತಿಯಲ್ಲಿ ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ ಹಾಗೂ ಅದಕ್ಕಿಂತ ಹೆಚ್ಚು ಮಳೆಯಾಗಬೇಕಾಗಿತ್ತು. ಆದರೆ ಆ ಲಕ್ಷಣಗಳು ಕಾಣ್ತಾ ಇಲ್ಲ. ಕೇರಳದಲ್ಲೂ ಕೂಡ ಮುಂಗಾರು ಮಾರುತಗಳು ತಮ್ಮ ಕೋಪವನ್ನು ಮುಂದುವರಿಸಿವೆ. ಹಾಗೆ ಮುಂದಿನ ದಿನಗಳಲ್ಲಿ, ಮುಂದಿನ ಅಂದರೆ ಇವತ್ತು ಜೂನ್ ತಿಂಗಳ ಹದಿನಾಲ್ಕನೇ ತಾರೀಕು, ಜೂನ್ ಅಂತ್ಯದ ಒಂದು ವರೆಗಿನ ಭಾರತದ ಹವಾಮಾನ ಸ್ಥಿತಿಗತಿ ಬಗ್ಗೆ ಹೇಳುವುದಾದರೆ, ಕಂಪ್ಲೀಟಾಗಿ ಸಂಪೂರ್ಣವಾಗಿ ಜೂನ್ ತಿಂಗಳಲ್ಲೂ ಕೂಡ ದಕ್ಷಿಣ ಭಾರತದ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಹಾಗೆ ಮಹಾರಾಷ್ಟ್ರ, ಈ ಒಂದು ಭಾಗದಲ್ಲಿ ಈ ಬಾರಿಯೂ ಕೂಡ ಎಲ್ಲೋ ಒಂದು ಕಡೆ ಮಳೆಯ ಪ್ರಮಾಣದಲ್ಲಿ ಇಳಿಮುಖ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತೇವೆ. ವಾಡಿಕೆ ಮಳೆ ಆಗಿರ್ಬೋದು, ಆದರೂ ಕೂಡ ಗಣನೀಯ ಪ್ರಮಾಣದಲ್ಲಿ ಹೇಳೋದಾದರೆ ಕಾವೇರಿ ಕೊಳ್ಳ ಪ್ರದೇಶ, ಆದರೆ ಕಬಿನಿ ಜಲಾಶಯ ಕೊಂಡ್ಕೊಂಡಂತೆ ಆಗಿರ್ಬೋದು, ಭಾಗಮಂಡಲ ತೀರ ಅಂದರೆ ಕರ್ನಾಟಕದ ಭಾಗಮಂಡಲ ತೀರ ಈ ಭಾಗ ಕೊಂಡ್ಕೊಂಡಂತೆ ಆಗಿರ್ಬೋದು. ಹಾಗೆ ಪ ಭಾರತದ ಬಹುತೇಕ ಪಶ್ಚಿಮ ಘಟ್ಟಗಳು, ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ, ಕೃಷ್ಣಾ ನದಿಯ ಒಂದು ಪ್ರದೇಶ ಆಗಿರ್ಬೋದು, ಈ ಒಂದು ಭಾಗದಲ್ಲಿ ಹೆಚ್ಚು ಮಳೆ ಆಗಬೇಕಾಗಿತ್ತು. ಗರಿಷ್ಠ ಇಪ್ಪತ್ತೈದರಿಂದ ನಲವತ್ತು ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಮಳೆ ಆಗಬೇಕಾಗಿತ್ತು. ಆದರೆ ಈ ಬಾರಿ ಕೇವಲ ನಾವು ನಿರೀಕ್ಷೆ ಮಾಡಿದಾಗೆ ಆಗಲಿಲ್ಲ. ಕೇವಲ ಹತ್ತರಿಂದ ಹನ್ನೆರಡು ಸೆಂಟಿಮೀಟರ್ ಈ ಆಸ್ಪಾಸ್ನಲ್ಲಿ, ಹದಿನೈದು ಸೆಂಟಿಮೀಟರ್ನ ಆಸ್ಪಾಸ್ನಲ್ಲಿ ಮಳೆ ಆಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಮುಂಗಾರು ಮಾರುತಗಳು ಶಕ್ತಿಯನ್ನು ಕಳೆದುಕೊಳ್ತಕ್ಕಂಥ ಎಲ್ಲ ಲಕ್ಷಣಗಳು ಗೋಚರ ಆಗ್ತವೆ. ಜುಲೈ ತಿಂಗಳ ಒಂದು ಮೊದಲ ವಾರದಲ್ಲಿ ಏನಾದರೂ ಬಂಗಾಳ ಕೊಲ್ಲಿಯಲ್ಲಿ ಆಗ ಆಗಿರ್ಬೋದು, ಅರಬ್ಬಿ ಸಮುದ್ರದಲ್ಲಿ ಮಾರುತಗಳೇನಾದರೂ ಚೇತರಿಸ್ಕೋಬೋದಾ, ಮಳೆ ಏನಾದರೂ ಮುಂದಿನ ದಿನಗಳಲ್ಲಿ ಮಾನ್ಸೂನ್ ಮಾರುತ ಶಕ್ತಿ ಪಡಿಬೋದಾ ಅನ್ನೋದನ್ನು ಮುಂದೆ ನಾವು ನಿರೀಕ್ಷೆ ಮಾಡಬೇಕಾಗುತ್ತೆ. ಇವತ್ತು ನಾವು ಈ ಒಂದು ಹವಾಮಾನ ಸ್ಥಿತಿಗತಿ ಬಗ್ಗೆ ಮಾತನಾಡೋದಾದರೆ ನೀವು ಇಲ್ಲಿ ನೋಡ್ಬೋದು, ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಒಂದು ಸ್ಯಾಟಲೈಟ್ ಇಮೇಜನ್ನು ನಿಮಗೆ ನಾನಿಲ್ಲಿ ತೋರಿಸ್ತೀನಿ. ಏನೆಲ್ಲ ಒಂದು ಪರಿಸ್ಥಿತಿಗಳಲ್ಲಿ ನಿರ್ಮಾಣ ಆಗಿದೆ ಅನ್ನೋದನ್ನು ಗಮನಿಸ್ಬೋದು. ಇಲ್ಲಿ ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಸ್ಯಾಟಲೈಟ್ ಇಮೇಜ್ ಅರ್ಧ ಗಂಟೆ ಮೊದಲು ಈ ಚಿತ್ರಣವನ್ನು ತೆಗೆಯಲಾಗಿದೆ ವೀಕ್ಷಕರೇ. ಭಾರತದ ಭೂಪಟವನ್ನು ಇಲ್ಲಿ ಗಮನಿಸ್ತಾ ಇದ್ದೀರಾ. ನಾನು ಇಲ್ಲಿ ಏನು ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ, ಈ ಒಂದು ಭಾಗ ಬಂಗಾಳ ಕೊಲ್ಲಿಗೆ ಸೇರಿದಂಥ ಪ್ರದೇಶ. ಮುಂಗಾರು ಮಾರುತಗಳು ಅರಬ್ಬಿ ಸಮುದ್ರ ಹಾಗೂ ಬಂಗಾಳ ಕೊಲ್ಲಿ ಎರಡೂ ಭಾಗದಲ್ಲೂ ತಮ್ಮ ಶಕ್ತಿಯನ್ನು ನಿಧಾನವಾಗಿ ಕಳ್ಕೋತಾ ಇದೆ. ಕಳೆದ ವಾರಕ್ಕೆ ಹೋಲಿಸಿದರೆ ಕಳೆದ ವಾರ ನೋಡಿ ಈ ಒಂದು ಭಾಗದಲ್ಲಿ ಲಕ್ಷದ್ವೀಪಕ್ಕೆ ಹೊಂದ್ಕೊಂಡಂತೆ, ಹಾಗೆ ಕರ್ನಾಟಕದ ಕರಾವಳಿ, ಕೇರಳ ಆಗಿರ್ಬೋದು, ಗೋವಾದ ಕೊಂಕಣ ತೀರ, ಮಹಾರಾಷ್ಟ್ರ, ಹಾಗೆ ಗುಜರಾತ್ನ ಸೌರಾಷ್ಟ್ರ, ನವಸಾರಿ ಆಗಿರ್ಬೋದು, ಕಚ್ ಹಾಗೂ ಈ ಒಂದು ವಲಯಕ್ಕೆ ಸಂಬಂಧಪಟ್ಟಂತೆ ಮುಂಗಾರು ಮಾರುತಗಳು ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಂಡಿದ್ದವು. ಬಹಳ ವೇಗವಾಗಿ ಈ ಇಲ್ಲಿ ತನಕ, ಅಂದರೆ ನಾನು ಏನು ನಾನು ಮಾರ್ಜಿನ್ ಮಾಡಿ ಕಳೆದ ಬಾರಿ ಹೇಳಿದ್ದೆ, ಜೂನ್ ಹತ್ತು ಹನ್ನೊಂದರ ವೇಳೆಗೆ ಮುಂಬೈ ಈ ಭಾಗವನ್ನು ದಾಟಿ ಮುಂಗಾರು ಮಾರುತಗಳು ಈ ಒಂದು ವಲಯಕ್ಕೆ ಹಾದು ಹೋಗಿದ್ವು. ಆದರೆ ತಕ್ಷಣವೇ ತಮ್ಮ ಶಕ್ತಿಯನ್ನು ಕಳೆದುಕೊಂಡಂಥ ಮುಂಗಾರು ಮಾರುತಗಳು ದುರ್ಬಲ ಸ್ಥಿತಿಯತ್ತ ಸಾಗ್ತೇವೆ. ಜೂನ್ ತಿಂಗಳ ಅಂತ್ಯದವರೆಗೂ ಕೂಡ ಈ ಅರಬ್ಬಿ ಸಮುದ್ರ ಆಗಿರ್ಬೋದು, ಹಾಗೆ ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಂತೆ ಮುಂಗಾರು ಮಾರುತಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತವೆ. ಹಾಗೆಯೇ ನಾವು ಎಲ್ಲವೂ ಅಂದ್ಕೊಂಡಂತೆ ಆಗಿದೆ ಆಗಿದ್ದರೆ ಒಂದು ವೇಳೆ ಮೇ ತಿಂಗಳಲ್ಲಿ ನೋಡಿ ಈ ಭಾಗದಲ್ಲಿ ಸೈಕ್ಲೋನ್ ಕಂಡು ಬರದೆ ಹೋಗಿದರೆ, ರೆಮಲ್ ಚಂಡಮಾರುತ ಇಲ್ಲಿ ಕಾಣಿಸದೆ ಹೋಗಿದರೆ, ಮುಂಗಾರು ಮಾರುತಗಳು ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಈ ಒಂದು ಭಾಗದ ಮುಖಾಂತರ ಈಶಾನ್ಯ ಭಾರತ ಅಂದರೆ ಮಣಿಪುರ, ತ್ರಿಪುರ, ನಾಗಾಲ್ಯಾಂಡ್, ಸಿಕ್ಕಿಂ ಈ ಹಾಗೂ ಪಶ್ಚಿಮ ಬಂಗಾಳದ ಜಲ ಜಲ ಜಲಪೈಗುರಿ ಆಗಿರ್ಬೋದು, ಹಾಗೆ ಸಿಲಿಗುರಿ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು, ಈ ಒಂದು ಪಾಟ್ನಾ ಅಂದರೆ ಬಿಹಾರದ ಪಾಟ್ನಾದ ಮೂಲಕ ಈ ಒಂದು ಪ್ರದೇಶಕ್ಕೆ ಅಂದರೆ ಉತ್ತರ ಭಾರತದ ಕಡೆಗೆ ತಮ್ಮ ಮುಖವನ್ನು ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು. ಆದರೆ ಮಾರುತಗಳು ಚಂಡಮಾರುತದ ಪ್ರಭಾವದಿಂದ ಶಕ್ತಿಯನ್ನು ಕಳೆದುಕೊಂಡ ಹಿನ್ನೆಲೆಯಲ್ಲಿ ಮುಂಗಾರು ಮಾರುತಗಳು ಕೇವಲ ನೋಡಿ ಈ ಒಂದು ಪ್ರದೇಶಕ್ಕಷ್ಟೇ ಸೀಮಿತ ಆಗಿರ್ತಕ್ಕಂಥದ್ದು. ಅಂದರೆ ಇಲ್ಲಿಂದ ಮುಂದೆ ಚಲಿಸಲಾರದೆ ಶಕ್ತಿಯನ್ನು ಕಳೆದುಕೊಂಡು ದುರ್ಬಲ ಸ್ಥಿತಿಯನ್ನು ತಲುಪಿರ್ತಕ್ಕಂಥದ್ದು. ಹಾಗಾಗಿ ಏನು ನಾವು ನಿರೀಕ್ಷೆಯನ್ನು ಮಾಡಿದ್ದೀವಿ, ಜೂನ್ ಸಾರಿ ಜುಲೈ ಮೊದಲ ವಾರದಲ್ಲಿ ದಿಲ್ಲಿ ಹಾಗೂ ಸುತ್ತಮುತ್ತ ಹಿಮಾಚಲ ಪ್ರದೇಶ, ಪಂಜಾಬ್, ರಾಜಸ್ಥಾನ, ಹೀಗೆ ಜಮ್ಮು ಮತ್ತು ಕಾಶ್ಮೀರದ ಲಡಾಖ್ ಆಗಿರ್ಬೋದು, ಗಿಲ್ಗಿಟ್ ಬಾಲ್ಟಿಸ್ತಾನ್ ಆಗಿರ್ಬೋದು, ಮುಜಾಫರಾಬಾದ್ ಆಗಿರ್ಬೋದು, ಈ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ ಮುಂದಿನ ಜುಲೈ ತಿಂಗಳ ಎರಡನೇ ವಾರದವರೆಗೂ ಕೂಡ ಈ ಭಾಗದಲ್ಲಿ ಮಳೆಯ ಮಾರುತಗಳು ಅಂದರೆ ಇವು ವೇಗವನ್ನು ಪಡಿತಕ್ಕಂಥ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಜುಲೈ ತಿಂಗಳವರೆಗೂ ಕೂಡ ಉತ್ತರ ಭಾರತದ ಬಹುತೇಕ ಅಂದರೆ ದಿಲ್ಲಿ, ಹರಿಯಾಣ, ಪಂಜಾಬ್, ಚಂಡೀಗಢ, ರಾಜಸ್ಥಾನ, ಹಾಗೆ ಉತ್ತರ ಪ್ರದೇಶ, ಈ ಬಹುತೇಕ ಈ ನಾನು ಏನು ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಿದ್ದೀನಿ, ಇಷ್ಟು ಭಾಗದಲ್ಲಿ ಮತ್ತಷ್ಟು ಬಿಸಿಲಿನ ಪ್ರಕೋಪ ಕಂಡು ಬರ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತವೆ. ಅಂದರೆ ಈ ಭಾಗದಲ್ಲಿ ಜುಲೈ ತಿಂಗಳ ಎರಡನೇ ವಾರದವರೆಗೂ ಕೂಡ ಅಂತ ಹೇಳಿಕೊಳ್ಳತಕ್ಕಂಥ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಿಲ್ಲ. ತೀವ್ರವಾದಂಥ ಮಳೆಯ ಕೊರತೆಯನ್ನು ಈ ಭಾಗ ಈ ಬಾರಿಯೂ ಕೂಡ ಎದುರಿಸ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತೇವೆ. ಹಾಗೆ ನಮ್ಮ ದಕ್ಷಿಣ ಭಾಗಕ್ಕೆ ಬಂದರೆ ದಕ್ಷಿಣ ಭಾರತದಲ್ಲೂ ಕೂಡ ಈ ಬಾರಿ ನಾನು ಹಿಂದೆ ಹೇಳಿದಾಗೆ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಕರ್ನಾಟಕ ಕರ್ನಾಟಕದ ಬಹುತೇಕ ಒಳನಾಡು ಭಾಗಕ್ಕೆ ಹೊಂದ್ಕೊಂಡಂತೆ ಉತ್ತರ ಒಳನಾಡು ಆಗಿರ್ಬೋದು, ದಕ್ಷಿಣ ಒಳನಾಡು ಆಗಿರ್ಬೋದು, ಈ ಒಂದು ಭಾಗದಲ್ಲೂ ಕೂಡ ಈ ಬಾರಿಯೂ ಕೂಡ ಅಂತ ಹೇಳಿಕೊಳ್ತಕ್ಕಂಥ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಯಾಕೆಂದರೆ ಮುಂಗಾರು ಮಾರುತಗಳು ಅರಬ್ಬಿ ಸಮುದ್ರದಲ್ಲಿ ತಮ್ಮ ವೇಗವನ್ನು ಹೆಚ್ಚಿಸಿಕೊಳ್ಳಿಲ್ಲ. ಅತಿ ಬೇಗನೆ ಆಗಮಿಸಿದರೂ ಕೂಡ ಮಾರುತಗಳು ಮುಂದಕ್ಕೆ ಅವು ಚಲಿಸಲಿಕ್ಕೆ ಬೇಕಾದಂಥ ಒಂದು ಅನುಕೂಲಕರ ವಾತಾವರಣ ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗ್ತಾ ಇಲ್ಲ. ಇಲ್ಲೊಂದು ವಾಯುಭಾರ ಕುಸಿತ ಕೂಡ, ಅಂದರೆ ಒಂದು ವೇಳೆ ಜುಲೈ ತಿಂಗಳಲ್ಲಿ ಏನಾದರೂ ಇಲ್ಲೊಂದು ವಾಯುಭಾರ ಕುಸಿತ ಅಂದರೆ ಲೋ ಪ್ರೆಷರ್ ಸೃಷ್ಟಿಯಾಗಿದೆ ಆದರೆ ಅರಬ್ಬಿ ಸಮುದ್ರದಲ್ಲಿ ಮುಂಗಾರು ಮಾರುತಗಳು ಮೂವ್ ಆಗಲಿಕ್ಕೆ, ಅಂದರೆ ಈ ಒಂದು ಭಾಗಕ್ಕೆ ಮೂವ್ ಆಗಲಿಕ್ಕೆ ಅನುಕೂಲಕರವಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಹಾಗೆಯೇ ಈ ಒಂದು ಪ್ರದೇಶದ ಮೂಲಕ ಅರಬ್ಬಿ ಸಮುದ್ರದ ಈ ಭಾಗದ ಮೂಲಕ ಅಂದರೆ ಗುಜರಾತ್ನ ನವಸಾರಿ ಈ ಒಂದು ಪ್ರದೇಶದ ಮೂಲಕ ಉತ್ತರ ಭಾರತದ ಕಡೆಗೆ ಕೂಡ ಮುಂಗಾರು ಮಾರುತಗಳು ತಮ್ಮ ಚಲನೆಯನ್ನು ಮುಂದುವರಿಸಲಿಕ್ಕೆ ಅನುಕೂಲಕರವಾದಂಥ ಪರಿಸ್ಥಿತಿ ಜುಲೈ ತಿಂಗಳಲ್ಲಿ ಏನಾದರೂ ಕಂಡುಬರ್ಬೋದಾ ಅಂತ ನಾವು ಕಾದು ನೋಡಬೇಕಾಗುತ್ತೆ. ಸದ್ಯದ ಒಂದು ಪರಿಸ್ಥಿತಿಯನ್ನು ನೋಡೋದಾದರೆ ಭಾರತದ ಬಹುತೇಕ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣದಲ್ಲಿ ಇಳಿಮುಖ ಕಂಡು ಬರ್ತೇವೆ. ಕಾರಣ ಇಷ್ಟೇ, ಈ ಬಾರಿ ಕೂಡ ಕಳೆದ ಬಾರಿಯಂತೆ ಅತಿ ಹೆಚ್ಚಾದಂಥ ಒಂದು ತಾಪಮಾನ ಹಾಗೂ ಲಾ ನೈನ್ ಸಾರಿ ಎಲ್ ನೈನು ಕೂಡ ಇನ್ನೂ ಕೂಡ ಹಾಗೆ ಕಂಟಿನ್ಯೂ ಆಗಿರೋ ಹಿನ್ನೆಲೆಯಲ್ಲಿ ಈ ವರ್ಷವೂ ಕೂಡ ಮಳೆಯ ಪ್ರಮಾಣದಲ್ಲಿ ಅಂತ ಸಮಾಧಾನಕರವಾದಂಥ ಸ್ಥಿತಿಗಳು ಕಂಡು ಬರ್ತಾ ಇಲ್ಲ. ಭಾರತೀಯ ಹವಾಮಾನ ಇಲಾಖೆ ಏನೇ ಒಂದು ಆಶ್ವಾಸನೆಯನ್ನು ಕೊಟ್ಟಿರ್ಬೋದು, ಈ ಬಾರಿಯೂ ಕೂಡ ಒಳ್ಳೆಯ ಮಳೆಯಾಗುತ್ತೆ ಅಂತ. ನಮ್ಮ ಲೆಕ್ಕಾಚಾರವನ್ನು ನೋಡಿದರೆ, ಅವರ ಲೆಕ್ಕಾಚಾರವನ್ನು ನೋಡಿ ನೋಡಿದರೆ ಭಾರತೀಯ ಹವಾಮಾನ ಇಲಾಖೆ ಲೆಕ್ಕಾಚಾರಕ್ಕೆ ತಕ್ಕಂತೆ ಅವರ ಒಂದು ಮಾಹಿತಿಗೆ ತಕ್ಕಂತೆ ಮಳೆಯ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಮಳೆಯ ಪರಿಸ್ಥಿತಿ ಹೇಗಿರ್ಬೋದು. ಜುಲೈ ತಿಂಗಳಲ್ಲಿ ಏನಾದರೂ ಮುಂಗಾರು ಮಾರುತಗಳು ಚೇತರಿಸಿಕೊಳ್ಳುತ್ತಾ, ಬಂಗಾಳ ಕೊಲ್ಲಿಯಲ್ಲಿ ಏನಾದರೂ ಜುಲೈ ಮೊದಲ ವಾರದ ವೇಳೆಗೆ ಲೋ ಪ್ರೆಷರ್ ಏನಾದರೂ ಉಂಟಾದರೆ, ಅಂದರೆ ಅರಬ್ಬಿ ಸಮುದ್ರದ ಮುಖಾಂತರ ಹೋಗ್ತಕ್ಕಂಥ ಮಾರುತಗಳು ಉತ್ತರ ಭಾರತದ ಕಡೆಗೆ ಆಗಿರ್ಬೋದು. ಹಾಗೆ ಈ ಒಂದು ವಾಯುವ್ಯ ದಿಕ್ಕಿನತ್ತ ಚಲಿಸಲಿಕ್ಕೆ ಬೇಕಾದಂಥ ಅನುಕೂಲಕರ ವಾತಾವರಣ ಏನಾದರೂ ನಿರ್ಮಾಣ ಆಗುತ್ತಂತ ಕಾದು ನೋಡೋಣ. ಹಾಗೆ ಕೇರಳ, ಕರ್ನಾಟಕ, ಲಕ್ಷದ್ವೀಪ ಕೊಂಕಣಂತೆ, ಹಾಗೆ ಗೋವಾದ ಕೊಂಕಣ ತೀರ ಪ್ರದೇಶ, ಮಹಾರಾಷ್ಟ್ರ ಈ ಒಂದು ಭಾಗದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅಂದರೆ ಜೂನ್ ತಿಂಗಳ ಅಂತ್ಯದವರೆಗೂ ಮಳೆಯ ಪ್ರಮಾಣದಲ್ಲಿ ಇಳಿಮುಖ ಆಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತವೆ ವೀಕ್ಷಕರೇ. ಇದಿಷ್ಟು ಇವತ್ತಿನ ಒಂದು ಭಾರತದ ಒಂದು ಹವಾಮಾನ ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ವೀಕ್ಷಕರೇ. ಮುಂದಿನ ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.